ಏನು 22ನೇ ವಾರ್ಡಲ್ಲಿ ರಸ್ತೆ ಕಾಮಗಾರಿ ನಗರಸಭಾ ನಿಧಿಯಿಂದ 16 ಲಕ್ಷ ಟೆಂಡರ್ ಕರೆದು ಚಂದ್ರಯ್ಯ ಅವರಿಗೆ ಟೆಂಡರ್ ಆಗಿರುತ್ತೆ. ಅದು 350 ಮೀಟರ್ ಇರುತ್ತೆ. ಹಾಗಾಗಿ ನಗರಸಭಾ ನಿಧಿ ಅದು. ಟೆಂಡರ್ ಆದಮೇಲೆ ಅವ್ರು ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಏನು ನಮ್ಮ ಅಧ್ಯಕ್ಷರು, ಮೊನ್ನೆ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲ ಬಂದು ಕಾಮಗಾರಿಗೆ ಚಾಲನೆ ಕೊಡ್ತಾರೆ. ಅದೇ ದಿನ ಏನು ಮಾಡ್ತಾರೆ, MLA ಅವರ ಪಟಾಲಮ್ಮು ಯಾವುದೇ ಕಾರಣಕ್ಕೂ ಇದು ಕೆಲಸ ನಿಲ್ಲಿಸ್ಬೇಕು ಅಂತೇಳಿ ಕಂಪ್ಲೇಂಟ್ ಕೊಡೋ ಅಂಥ ಕೆಲಸ ಮಾಡ್ತಾರೆ. ಏನೋ ಒಂದು ಕಾರಣ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಪೊಲೀಸವ್ರನ್ನ ಕರೆಸಿ ಅಲ್ಲಿ ತಡೆ ಮಾಡೋ ಅಂಥ ಕೆಲಸ ಮಾಡ್ತಾರೆ. ಆದರೂ ನಾವು ಅವ್ರ ಕನ್ವೀನಿಯನ್ಸ್ ಮಾಡಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮತ್ತು ತಹಸೀಲ್ದಾರ್ ಅವರು ಮೌಖಿಕವಾಗಿ ಅವರು ನಮಗೆ ಹೇಳ್ತಾರೆ, ಯಾವುದೇ ಕೆಲಸ ಮಾಡಬಾರ್ದು ನೀವು ಅಂತೇಳಿ. ನಾವು ಹೇಳ್ತೀವಿ, ಈಗ 20 ಅಡಿ ರೋಡ್ ಇರ್ಬೋದು, ನಾವು 20 ಅಡಿನೂ ಯಾರೂ ರೋಡ್ ಮಾಡೋಕ್ಕಾಗಲ್ಲ, ಅದರಲ್ಲಿ 18 ಅಡಿನೋ 17 ಅಡಿನೋ ರೋಡ್ ಮಾಡಿ 2 ಅಡಿ 3 ಅಡಿ ಚರಂಡಿ ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ತಹಸೀಲ್ದಾರ್ ಅವರು ಮೌಖಿಕವಾಗಿ ಹೇಳಿರ್ತಾರೆ, ನಮಗೆ ಹೇಳಿರ್ತಾರೆ. ಮತ್ತೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಇವರು ಎಲ್ಲ ಇದು ಮಾಡಿ ಶಾಸಕರ ಒಂದು ಬೆಂಬಲದಿಂದ ಆ ಕಾಮಗಾರಿಯ ಟೆಂಡರನ್ನು ಕ್ಯಾನ್ಸಲ್ ಮಾಡೋ ಅಂತ ಕೆಲಸ ಮಾಡ್ತಾರೆ. ಹಾಗಾಗಿ ಇವರು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಬಂದಿಲ್ಲ, ಇವರು ಬರೀ ಈ ಥರ ಚಿಲ್ಲರೆ ರಾಜಕೀಯ ಮಾಡಿ ನಾನು ಅಲ್ಲಿ ಮಾಡಿದ್ದೀನಿ ಇಲ್ಲಿ ಮಾಡಿದ್ದೀನಿ ಅಂತ ಹೇಳಕ್ ಬಂದವರಷ್ಟೇ. ನಮ್ಮ ವಾರ್ಡಲ್ಲಿ ಯಾವುದೇ ಕೆಲಸ ಮಾಡಲಿ, ಏನು ಇವ್ರ ಪಟಾಲಂ ಏನಿದೆ ಅಡ್ಡಿ ಮಾಡ್ತಾರೆ, ಅಫಿಷಿಯಲ್ಗೆ ಒತ್ತಡ ಹಾಕ್ತಾರೆ. ಏನಕ್ಕೆ ಇವರು ಈ ಕೆಲಸ ಮಾಡೋದು? ಇವ್ರದ್ದು ಬರೀ ಇದೇ ಕೆಲಸನ? ನಾನು ಒಂದು ರೋಡ್ ಹಾಕ್ತೀನಿ, ನೀವು 3 ರೋಡ್ ಹಾಕಿ ಸ್ವಾಮಿ, ತೋರಿಸ್ಕೊಳ್ಳಿ ಜನ ಹತ್ರ ಒಳ್ಳೇದಾಗಿ. ಅಡ್ಡಿ ಮಾಡೋ ಅಂತ ಅವಶ್ಯಕತೆ ನಿಮ್ಗೇನು? ನೀವು 3 ರೋಡ್ ಹಾಕ್ಬಿಟ್ಟು ನಾವು ಮಾಡಿದೀವಿ ಅಂತ ತೋರಿಸ್ಕೊಳ್ರಿ. ಹಾಗಾಗಿ ನಾವು ಏನು ಈ ಬೀಕಾತೆಗಳದ್ದು ಕೊಡಬಾರ್ದು ಅಂತೇಳಿ ಅದಕ್ಕೂ ಅಡ್ಡ ಹಾಕ್ತಾರೆ. ಹಾಗಾಗಿ ನಾವು ಬಿಡಲ್ಲ. ಹತ್ತತ್ರ 250ರಿಂದ 300 ಕಾಪಿಗಳನ್ನು ಮನೆಗೆ ತಲುಪಿಸಿರ್ತೀವಿ. ಆ ಹೊಟ್ಟೆವ್ರಿಗೆ ಇದೆಲ್ಲ ಭಯ ಅವ್ರಿಗೆ, ಶಾಸಕರ ಕಡೆಯವ್ರಿಗೆ, ಶಾಸಕರಿಗೆ, ನಮ್ಮ ಸುಧಾಕರ್ ಕಡೆಯವರು ಅಂದರೆ ಅವ್ರಿಗೆ ಭಯ, ಸಂಸದರ ಕಡೆ ಲೀಡರ್ಗಳಂದ್ರೆ ಭಯ ಅವ್ರಿಗೆ, ಯಾವುದೋ ಒಂದು ಪಿತೂರಿ ಮಾಡೋದು. ಹಾಗಾಗಿ ಅವರು ಅಭಿವೃದ್ಧಿ ಪರ ಇದ್ರೆ ನಗರೋತ್ಥಾನನ ಬೇಗ ಮಾಡಿ ಕೆಲಸ ಸ್ಟಾರ್ಟ್ ಮಾಡಲಿ. ನಾನು ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ. ಅವರ ಬರೀ ಸಂಸದರ ಬಗ್ಗೆ ಹೇಳೋದು ಬಿಟ್ಬಿಡಿ, ಕೆಲಸ ಮಾಡಿ.
ಅಲ್ಲಿ ಕೆಲಸ ಅಡ್ಡಪಡಿಸ್ತಾರೆ ಅವರ ಹೆಸರು.
ಡ್ಯಾನ್ಸ್ ಶ್ರೀನಿವಾಸ್ ಮತ್ತೆ MLA ಅವ್ರ ತಮ್ಮ ಫೋನಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿದ್ದಾರೆ, ಮತ್ತೆ ವಿಜಯ್ ಕುಮಾರ್ ಅಂತ. ಇವರೆಲ್ಲ ಶಾಸಕರು ಹೇಳ್ದಂಗೆ ನಡ್ಕೊಂತಾರೆ. ಇಲ್ಲಿ ಬರೋದು, ಅಡ್ಡಿ ಹಾಕೋದು, ಏನೋ ಒಂದು ಕಾರಣ ಹೇಳೋದು, ರೈತರ ಮೇಲೆ ಹೇಳೋದು.
ಅವ್ರ ಕಾನ್ಸೆಪ್ಟ್ ಇಷ್ಟೇ, ಕೆಲಸ ನಿಲ್ಲಿಸ್ಬೇಕು ಅಷ್ಟೇ. ಅವರು ಅಭಿವೃದ್ಧಿ ಮಾಡಕ್ಕೆ ಬಂದಿಲ್ಲ. ನಾವೇ 2 ಕೋಟಿ ಹಾಕಿದ್ವಿ, 3 ಕೋಟಿ ಹಾಕಿ ನಾವೇನು ಬೇಡ ಅಂತ ಹೇಳಿದ್ವಾ? ಮಾಡಿ ಸಂತೋಷ. ಏನು ಮಾಡಿಲ್ಲ ಇನ್ನೂ ನೀವು 0.01. ನೀವೇನು ನಿಮ್ಮ ತಮ್ಮನ ಮನೆ ಹತ್ರ ಬೋರುಗಳು ಹಾಕ್ಸ್ತೀರಾ, ಚರಂಡಿ ಮೇಲೆ 4.5 ಲಕ್ಷ ಸ್ಲ್ಯಾಬ್ ಹಾಕ್ಸ್ತೀರಾ, ಅದೇ ರೀತಿ ಊರೆಲ್ಲ ಮಾಡಿ ಸ್ವಾಮಿ, ಸಂತೋಷ ಪಡಲಿ ಜನ. ಯಾಕೆ ಊರವರೆಲ್ಲ ಓಟ್ ಹಾಕಿಲ್ವಾ ನಿಮಗೆ? ಕನಕನಗರದ್ದು ಚರಂಡಿಗೆ ಬಂದು ಮಾಡಿದ್ದೀರಲ್ಲ, 6 ತಿಂಗಳಾಯ್ತಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ. ಜನದ ಮೇಲೆ ನಿಮಗೆ ಒಲವಿಲ್ಲ, ನೀವು ಚಿಲ್ಲರೆ ರಾಜಕೀಯ ಮಾಡಕ್ಕೆ ಬಂದಿದ್ದೀರಾ.
ಟೆಂಡರ್ ಕ್ಯಾನ್ಸಲ್ ಮಾಡೋದು MLA.
ಅಲ್ಲ, ಅದರಲ್ಲಿ ಬರ್ದಿದ್ದಾರೆ, ಶಾಸಕರ ಸೂಚನೆ ಮೇರೆಗೆ ಇದನ್ನು ರದ್ದುಪಡಿಸಲಾಗಿದೆ ಅಂತೇಳಿ ಪೌರಾಯುಕ್ತರೇ ಸೈನ್ ಮಾಡಿ ಲೆಟ್ರು ಆ ಕಾಂಟ್ರಾಕ್ಟರ್ ಕಳಿಸ್ತಾರೆ.
ಕಾಂಟ್ರಾಕ್ಟ್ರು ಕ್ಯಾನ್ಸಲ್ ಮಾಡಿರೋದು.
ಕ್ಯಾನ್ಸಲ್ ಆಗುತ್ತೆ ಅಷ್ಟೇ. ಅದು ರದ್ದುಪಡಿಸಿದ್ಮೇಲೆ ಅವ್ರು ಕೆಲಸ ಮಾಡಕ್ಕೆ ಬರಲ್ಲ ಪಾಪ. ಕಾಂಟ್ರಾಕ್ಟರ್ಗಳು ಅರ್ಧ ಕೆಲಸ ಮಾಡಿದ್ದಾರೆ, ಜಲ್ಲಿ ಹಾಕಿದ್ದಾರೆ, ರೋಡ್ ಫಾರ್ಮೇಷನ್ ಮಾಡವ್ರೆ, ಕಾಂಟ್ರಾಕ್ಟರ್ಗಳು ತಲೆ ಮೇಲೆ ಬೀಳುತ್ತಿದ್ದಲ್ಲ.
ರಮೇಶ್
ರಮೇಶ್.
ಕಾಂಟ್ರಾಕ್ಟರ್.
ಚಂದ್ರಯ್ಯ.